Hi friends, welcome to Ganu Pakashale. ನಾನು ನಿಮಗಿವತ್ತು ತೋರಿಸ್ಕೊಡ್ತಿರುವಂತಹ ರೆಸಿಪಿ ಮಿರ್ಚಿ ಬಜ್ಜಿ. ಈ ಒಂದು ರೆಸಿಪಿ ಕೊರಿಯೋ ಚಳಿಯಲ್ಲಿ ಹಾಗೆ ಸುರಿಯೋ ಮಳೆಯಲ್ಲಿ ತುಂಬ ಚೆನ್ನಾಗಿರುವಂತಹ ರೆಸಿಪಿ. ಮಾಡೋದು ಹೇಗೆ ಅಂತ ನೋಡೋಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಈ ಬಜ್ಜಿನ ಮಾಡೋಕ್ಕೆ ನಾನು ಮೊದಲಿಗೆ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಆದರೂ ತಗೊಳ್ಳಿ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂತ ಹೇಳಿ ನೋಡಿ ಹಾಕ್ಕೊಳ್ಳಿ ನೀವು ಕಡಲೆ ಹಿಟ್ಟನ್ನು. ಈ ರೀತಿಯಾಗಿ ಫಸ್ಟು ಒಂದು ಪಾತ್ರೆಗೆ ಕಡಲೆ ಹಿಟ್ಟನ್ನು ಸೇರಿಸ್ಕೊಬೇಕು. ಅದಾದಮೇಲೆ ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಖಾರ ನಿಮ್ಮ ಅನುಗುಣಕ್ಕೆ ತಕ್ಕವಾಗಿ ಹಾಕ್ಕೋಬೇಕು ನೀವು. ನಾನಿಲ್ಲಿ ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಂಡು ಕಾಳು ಮೆಣಸಿನ ಪುಡಿನ ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಮೇನ್ ಇಂಗ್ರೀಡಿಯೆಂಟ್ಸು ಉಪ್ಪು. ಈ ಉಪ್ಪನ್ನು ನಿಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಅಜ್ವಾನನ ಈ ರೀತಿ ಕೈಯಲ್ಲಿ ಪ್ರೆಶ್ ಮಾಡಿ ಸೇರಿಸ್ಕೊಂಬಿಡಿ. ಇದಿಷ್ಟಾದಮೇಲೆ ಸ್ವಲ್ಪ ಸ್ವಲ್ಪ ಸೋಡಾ ಪುಡಿನ ಹಾಕ್ಕೊಬೇಕು. ಸೋಡಾ ಹಾಕೋದ್ರಿಂದ ಉಬ್ಬಿ ಬರುತ್ತೆ ಅಂತ ಹೇಳಿ, ಇಷ್ಟ ಆಗಲ್ಲ ಅಂತ ಹೇಳಿದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದು ಬಂದು ಜೀರಿಗೆ ಪುಡಿ, ಇದು ಮಿಕ್ಸಿಲಿ ತರ್ತರಿಯಾಗಿ ರುಬ್ಬಿರುವಂತಹ ಜೀರಿಗೆ ಪುಡಿ. ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನೀರು ಸೇರೋಕ್ಕೂ ಮುನ್ನ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಹದವಾಗಿ ಬಜ್ಜಿ ಬೋಂಡಗಳಿಗೆ ಯಾವ ರೀತಿ ಕಲಿಸ್ಕೋತೀವಿ ಆ ರೀತಿಯಾಗಿ ನಾವು ನೀರನ್ನು ಸೇರಿಸ್ಕೊಂಡು ಸೇರಿಸ್ಕೊಂಡು ಒಂದು ಸ್ಪೂನಲ್ಲಿ ಅಥವಾ ಕೈಯಲ್ಲಿ ಆದರೂ ಕೂಡ ಕೈಯಲ್ಲಿ ಕೂಡ ನೀವು ಚೆನ್ನಾಗಿ ಕಲಿಸ್ಕೊಬೇಕು. ಹಿಟ್ಟು ಯಾವ ರೀತಿ ಬರಬೇಕು ಅಂತ ಹೇಳಿದರೆ ನೋಡಿ, ಇಲ್ಲಿ ಬಜ್ಜಿ ಹಾಕೋಬೇಕಿದ್ರೆ ಇದು ಪರ್ಫೆಕ್ಟ್ ಆಗಿರುತ್ತೆ. ಈ ರೀತಿಯಾಗಿ ನಾವು ಕಲಿಸ್ಕೊಬೇಕಾಗತ್ತೆ ಹಿಟ್ಟನ್ನು. ಹಾಗೆ ಈ ಮೆಣಸಿಕಾಯಿನ ಬಂದು ನಾನು ಒಂದು ಬಜ್ಜಿ ಮೆಣಸಿಕಾಯಿನ ಎರಡು ಭಾಗ ಮಾಡಿ ತೊಗೊಂಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿರುವಂಥದ್ದು. ಈ ರೀತಿಯಾಗಿ ಎಣ್ಣೆನ ಕಾಯೋಕ್ಕಿಟ್ಬಿಟ್ಟು ಈ ಕಲಸಿಟ್ಕೊಂಡಿರೋ ಹಿಟ್ಟಿಗೆ ನಾವು ಇದನ್ನು ಹೊರಳಿಸ್ಬಿಟ್ಟು ಎಣ್ಣೆಯಲ್ಲಿ ಸೇರಿಸ್ಕೊಬೇಕು. ಚೆನ್ನಾಗಿ ಎಣ್ಣೆ ಕಾದಿರಬೇಕು ನೋಡಿ, ಈ ರೀತಿಯಾಗಿ ಕಾದಿರಬೇಕು. ಮತ್ತು ಲೋ ಫ್ಲೇಮಲ್ಲಿ ಇಟ್ಟಿರಬೇಕು. ಒಂದು ನಿಮಿಷ ಆಗುವಷ್ಟು ಟೈಮಲ್ಲಿ ಲೋ ಫ್ಲೇಮಲ್ಲಿ ಇಟ್ಟಿರಬೇಕು. ಯಾಕಂತ ಹೇಳಿದರೆ ಮೇಲೆ ಬೇಗ ಕ್ರಿಸ್ಪಿ ಬಂದುಬಿಡುತ್ತೆ, ಒಳಗಡೆ ಮೆಣಸಿಕಾಯಿ ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿಟ್ಟು ಒಂದು ನಿಮಿಷ, ಅದಾದಮೇಲೆ ಹೈ ಫ್ಲೇಮ್ಗೆ ಇಟ್ಕೊಬೇಕು. ಈ ರೀತಿಯಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದ ಮೆಣಸಿಕಾಯಿನ ಕಲಸಿಟ್ಟಿದ್ದ ಹಿಟ್ಟಲ್ಲಿ ಸೇರಿಸಿ ಸೇರಿಸಿ ಹಾಕಿದ್ದೀನಿ. ಈ ರೀತಿ ಹಾಕೋದು ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿದರೆ ನೀವು ಒಂದು ಲೋಟಕ್ಕೆ ಕಡಲೆ ಹಿಟ್ಟು ಕಲಸಿರೋದನ್ನು ಹಾಕ್ಕೊಂಡು ಮೆಣಸಿಕಾಯಿನ ಅದರಲ್ಲಿ ಹೊರಳಿಸ್ಬಿಟ್ಟು ಕೂಡ ನೀವು ಬಾಣಲಿಲಿ ಸೇರಿಸ್ಕೊಬೋದು. ಅದು ತುಂಬ ಈಸಿ ಆಗುತ್ತೆ. ನೀವು ಆ ರೀತಿ ಬೇಕಿದ್ದರೂ ಟ್ರೈ ಮಾಡಿ. ಈ ರೀತಿಯಾಗಿ ಒಂದು ನಿಮಿಷ ಆದಮೇಲೆ ಇದನ್ನು ತಿರುಗಿಸ್ಕೊಂಡು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ಕಲರ್ ಚೇಂಜ್ ಆಗೋವರೆಗೂ. ನೋಡಿ, ಇಲ್ಲಿ ನಾನಿವಾಗ ಬೇಯಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ನೀವು ತಿರುಗಿಸ್ಕೊಂಡು ಬೇಯಿಸ್ಕೊಬೇಕು.
ಬಜ್ಜಿ ಅಂತ ಹೇಳಿದರೆ ಕಡಲೆ ಹಿಟ್ಟು, ಉಪ್ಪು, ಸೋಡಾ ಹಾಕಿ ಕಲಸಿ ಮಾಡೋದ್ರಕ್ಕಿಂತ ಈ ರೀತಿಯಾಗಿ ನೀವು ಒಮ್ಮೆ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ, ಹಾಗೆ ಡಿಫ್ರೆಂಟಾಗಿ ಕೂಡ ಇರುತ್ತೆ. ನೋಡಿ, ಇಲ್ಲಿ ಇದು ಎರಡೂ ಸೈಡು ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ಬೆಂದು ಕಲರ್ ಚೇಂಜ್ ಆದಮೇಲೆ ನಾವು ಇದನ್ನು ಬೇರೆ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಇದು ಎಷ್ಟು ಪರ್ಫೆಕ್ಟಾಗಿ ಬೆಂದಿದೆ ಅಂತ ಹೇಳಿ ನಿಮಗೆ ಕೂಡ ಗೊತ್ತಾಗ್ತಿದೆ. ಈ ರೀತಿಯಾಗಿ ಎರಡೂ ಸೈಡು ಚೆನ್ನಾಗಿ ಬೆಂದು ಕಲರ್ ಚೇಂಜ್ ಆದಮೇಲೆ ನಾವು ಇದನ್ನು ತೆಗೆದುಬಿಡಬೇಕು ಎಣ್ಣೆಯಿಂದ. ಎಣ್ಣೆನ ಸೋದಿಸ್ಕೊಂಡು ಚೆನ್ನಾಗಿ ಆಮೇಲೆ ನೀವು ತಗೊಂಡ್ರೆ ಸರಿ ಬರುತ್ತೆ. ಈ ರೀತಿಯಾಗಿ ಬಜ್ಜಿನ ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿದ್ದ ಮೆಣಸಿನ್ಕಾಯಿ ಎಲ್ಲನೂ ಎಣ್ಣೆಯಲ್ಲಿ ಕರ್ದು ತೊಗೊಂಡಿದ್ದೀನಿ. ಮತ್ತೆ ಒಂದು ಬ್ಯಾಚ್ ಕೂಡ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ಯಾವ ರೀತಿಯಾಗಿ ಬರ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಿದೆ. ಸೋಡಾ ಪುಡಿನ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಿದರೆ ಟೇಸ್ಟ್ ಇರಲ್ಲ, ಸುಮ್ಮನೆ ಬೊಬ್ಬೆ ಬಂದ್ಬಿಡುತ್ತೆ ಅಷ್ಟೇ ಎಣ್ಣೆ. ಹಾಗಾಗಿ ಸ್ವಲ್ಪನೇ ಸೇರಿಸಿ ಈ ರೀತಿಯಾಗಿ ಹದವಾಗಿ ನೀವು ಮಾಡ್ಕೊಬೇಕು. ಈ ರೀತಿ ಬಜ್ಜಿ ಎಲ್ಲನೂ ಕರೆದು ಆದಮೇಲೆ ನಾನು ಇದಕ್ಕೆ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟು ಹಾಗೆ ನಿಂಬೆಹಣ್ಣು ಇದಿಷ್ಟನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲವೂ ಚೆನ್ನಾಗಿ ಹೊಂದಾಣಿಕೆ ಆಗೋ ಹಾಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ನಿಂಬೆಹಣ್ಣಿನ ರಸನ ಸೇರಿಸ್ಕೊಬೇಕು. ನಾನಿಲ್ಲಿ ಸ್ವಲ್ಪ ಆಗುವಷ್ಟು ನಿಂಬೆಹಣ್ಣಿನ ರಸನ ಸೇರಿಸಿದ್ದೀನಿ. ಇದು ಚಾಟ್ ಮಸಾಲ ಜೊತೆ ಹಾಕಿ ತಿಂದ್ರೇ ಸಖತ್ ಟೇಸ್ಟ್ ಅಂತ ಹೇಳಿ ಅನಿಸೋದು. ಹಾಗಾಗಿ ಚಾಟ್ ಮಸಾಲಾನ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇದಿಷ್ಟು ಆ್ಯಡ್ ಮಾಡಿಕೊಂಡು ನಾವು ಆಲ್ರೆಡಿ ಬಜ್ಜಿಗೆ ಸೇರಿಸಿದ್ದೀವಿ ಉಪ್ಪು ಹಾಗೆ ಸ್ಪೈಸಸ್ ಎಲ್ಲನೂ. ಹಾಗಾಗಿ ಈ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಕ್ಯಾರೆಟ್ಗೆ ಉಪ್ಪು ಹಾಗೆ ಖಾರನ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ. ಈ ರೀತಿಯಾಗಿ ಎಣ್ಣೆಲಿ ಕರೆದಿಟ್ಟಿರುವಂತಹ ಬಜ್ಜಿಯನ್ನು ಮಧ್ಯಕ್ಕೆ ಭಾಗ ಮಾಡಿ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಚಾಟ್ ಮಸಾಲ ಹಾಕಿರುವಂತಹ ಒಂದು ಮಿಶ್ರಣವನ್ನು ಈ ಬಜ್ಜಿ ಕಟ್ ಮಾಡಿಬಿಟ್ಟು ಒಳಗಡೆ ಸೇರಿಸ್ಬಿಟ್ಟು ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಖಾರ ಇಷ್ಟ ಆಗುತ್ತೆ ಅನ್ನೋರು ಈ ಮಿಶ್ರಣದೊಂದಿಗೆ ಹಸಿಮೆಣ್ಸಿಕಾಯಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಸೇರಿಸ್ಕೊಂಡು ನೀವು ಸರ್ವ್ ಮಾಡ್ಕೊಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.